ಬೆಸುಗೆ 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 ಅವರು ಬಿತ್ತಿದ ಆ ಚಿಂತನೆ ಬೀಜದಿಂದ ಬೆಳೆದ ಕೂಸದು. ಇವತ್ತು ನೀವು ನಾಲ್ವಡಿಯವರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ವಿಚಾರಗಳನ್ನು ಒಂದು ಉಪನ್ಯಾಸ ಮಾಡಿ ಕಡೆಯಲ್ಲಿ ಪ್ರಜಾಪ್ರಭುತ್ವದ ಒಂದು ಮಹಿಮೆಯನ್ನು ಕೂಡ ಹೇಳಿದ್ರು. ಎಷ್ಟು ಚೆನ್ನಾಗಿ ಹೇಳಿದ್ರು. ಏನಂದರೆ, ರಾಜರನ್ನು ಹೊಗಳ್ತಾ ಹೊಗಳ್ತಾ ಆ ಭರದಲ್ಲಿ ರಾಜತ್ವವೇ ಬೆಟ್ರು ಅಂತ ಯೋಚನೆ ಮಾಡಬೇಡಿ. ರಾಜ ಪ್ರಜೆಗಳ ಪರವಾಗಿ ನಡೆದ ದಾರಿಯನ್ನು ನಾವು ಗುರುತಿಸ್ಕೊಂಡು ಈಗ ಪ್ರಜಾಪ್ರತಿನಿಧಿಗಳಾಗಿ ಆಳ್ತಾ ಇದ್ದಾರಲ್ಲ, ಅವರನ್ನು ಎಚ್ಚರಿಸುವ ಕೆಲಸ ಮಾಡಿ ಅಂತ ಅವ್ರ ಕಡೆಯಲ್ಲಿ ಅದ್ಭುತವಾಗಿ ಮಾತಾಡಿದರು. ಒಬ್ಬ ಅಧಿಕಾರಿಯಾಗಿ ಇಷ್ಟು ನಿಷ್ಠುರವಾಗಿ ಹೇಳೋದು ಭಾಳ ಕಷ್ಟದ ಕೆಲಸ ಸರ್, ಭಾಳ ಕಷ್ಟದ ಕೆಲಸ. ಆದರೆ ನಿಮ್ಮ ಒಳಗಡೆ ಒಬ್ಬ ಬಸವ ಇದ್ದಾನೆ, ಒಬ್ಬ ಕುವೆಂಪು ಇದ್ದಾನೆ. ಹಾಗಾಗಿ ನೀವು ಶ್ರುತಿ ಹಿಡಿದು ಮಾತಾಡಿದ್ರಿ. ಆ ಶ್ರುತಿ ಇವತ್ತು ಈ ವೇದಿಕೆಯಲ್ಲಿ ಕೃತಿ ಆಯಿತು. ನನಗಂತೂ ಅವರ ಮಾತುಗಳಿಂದ ಭಾಳ ಸಂತೋಷ ಆಯಿತು, ಭಾಳ ಸಂತೋಷ ಆಗಿದೆ. ಈ ಸನ್ಮಾನದ ನಿಜವಾದ ಸುಖ ಅವರ ಮಾತುಗಳಿಂದ ನಾನು ಪಡೆದಿದ್ದೇನೆ. ಶ್ರೀ ಪುಟ್ಟರಾಜು ಸಾರು ಮಾತಾಡ್ತಾ ಮಾತಾಡ್ತಾ ನಮ್ಮ ಹಂಸಲೇಖ ಅವರು ಕನ್ನಂಬಾಡಿ ಅಲ್ಲೇ ಹುಟ್ಟಿ ಬೆಳೆದಿದ್ದು ಅಂತ ಹೇಳಿದ್ರು. ನಮ್ಮ ಜಯಪ್ರಕಾಶ್ ಅವರು ಒಪ್ಪಲಿ ಬಿಡಲಿ, ಅವರು ಮಂಡ್ಯದವರೇ ಅಂತ ಬೇರೆ ಹೇಳಿದ್ರು. ಪುಟ್ಟರಾಜ್ ಅವರು ಯಾವಾಗ ಕನ್ನಂಬಾಡಿಯಲ್ಲಿ ಹುಟ್ಟಿದ ಹಿನ್ನೆಲೆಯಲ್ಲಿ ನನ್ನನ್ನು ಕುರಿತು ಹೇಳಿದ್ರು. ಅದೇನು ನಿಜ, ಅದೇನು ಸುಳ್ಳಲ್ಲ. ಆದರೆ ನನ್ನ ಹೆಂಡತಿ ಪಕ್ಕದಲ್ಲಿ ಕೂತಿದ್ದವಳು, ಏನ್ರಿ ಎಲ್ಲರೂ ನಿಮ್ಮ ಬಗ್ಗೆನೇ ಹೇಳ್ತಾರೆ, ನಾನು ಕನ್ನಂಬಾಡಿ ಸೊಸೆ ಅಲ್ವಾ? ಅವಳು 50 ವರ್ಷದಿಂದ ನನ್ನ ಕಷ್ಟ ಎಲ್ಲ ಅನುಭವಿಸಿದ್ದಾಳೆ. ಎಲ್ಲರೂ ಕನ್ನಂಬಾಡಿ ಕನ್ನಂಬಾಡಿ ಮಗ ಇವನು ಅಂತಿದ್ದಾರೆ, ನಾನು ಕನ್ನಂಬಾಡಿ ಸೊಸೆ ಅಲ್ವಾ ಅಂತ. ಅದು ಕೂಡ ನಿಜ. ನಾನು ಮೊದಲಿಂದ ಸ್ವಲ್ಪ ರಾಜ್ಕುಮಾರ್ ಅವರ ಸಿದ್ಧಾಂತಗಳಲ್ಲಿ ನಡ್ಕೊಂಡು, ಕಲಾವಿದರು ಎಲ್ರಿಗೂ ಬೇಕು, ಸಂಗೀತ ಎಲ್ರಿಗೂ ಬೇಕು, ನಾವು ಇಂಥವರು ಅಂಥವರು ಅಂತ ಹೆಚ್ಚಿಗೆ ಹೇಳ್ಕೊಳ್ಳೋದು ಬೇಡ. ತಿಳ್ಕೊಂಡ್ರೆ ಜನ ಓ ಇವ್ನು ನಮ್ಮವನು ಅಂತ ತಿಳ್ಕೊಳ್ಳಿ ಬಿಡಿ, ನಾವೇ ಹೇಳ್ಕೊಳ್ಳೋದು ಬೇಡ ಅಂತ ನಮಗೆ ಅವರು ಕಿವಿ ಮಾತು ಹೇಳಿದರು. ಹಾಗಾಗಿ ನಾನು ಮಂಡ್ಯದವನೇ, ಈ ಬಾಡಿ ಫ್ರಮ್ ಕನ್ನಂಬಾಡಿ ಡೆಫಿನೆಟ್ಲಿ.
ನೋಡು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಕಲಾವಿದರು ಎಲ್ರಿಗೂ ಬೇಕಲ್ಲ ಅಂತ ನಾನು ಸ್ವಲ್ಪ ಮೌನವಾಗಿದ್ದೆ. ಈ ರಾಜ್ಯ ಪ್ರಶಸ್ತಿ ಬಂತು, ಆಗ ಈ ವಿಷಯ ಈಚೆ ಬಂತು. ನಾವೇನದನ್ನು ಬೇಡ ಅಂತ ಹೇಳಲಿಲ್ಲ, ಅದನ್ನೇ ಹೆಚ್ಚಿಗೆ ಮಾಡಿಕೊಳ್ಳಿಲ್ಲ. ಕಡೆಗೆ ಇಲ್ಲಿ ಮೊದಲನೇ ಪ್ರಶಸ್ತಿ ಕೆ.ವಿ. ಶಂಕರೇಗೌಡರು ಆ ಪ್ರಶಸ್ತಿ ಸ್ಥಾಪಿಸಿದಾಗ ನನಗೆ ಕೊಟ್ಟರು. ನಾನು ತುಂಬೋದೆ, ಯಾಕೆಂದರೆ ಶಂಕರೇಗೌಡರಿಗೆ ನಾನು ಪರಮ ಅಭಿಮಾನಿ, ಪರಮ ಅಭಿಮಾನಿ. ಏನು ಮಂಡ್ಯ ಅಂದರೆ ಕಬ್ಬಿನ ಹಾಲು, ಹಸಿರು ಶಾಲು, ಸಾಲು ಸಾಲು ವಿದ್ಯಾಮಂದಿರಗಳು ಅಷ್ಟೇ ತಾನೇ ಮಂಡ್ಯ ಅಂದರೆ. ಅವರಿಲ್ಲ ಅಂದರೆ ಈ ಮಂಡ್ಯದಲ್ಲಿ ಸಾಲು ಸಾಲು ವಿದ್ಯಾಸಂಸ್ಥೆಗಳು ಹೇಗೆ ಬರೋದು? ನಾವು ನಾಟಕಗಳು ಮಾಡುವಾಗ ಅವ್ರ ಹತ್ರ ಹೋಗಿ ಥಿಯೇಟ್ರ್ ಕೊಡಿ ಸರ್, ಮೇಕಪ್ ಚಾರ್ಜ್ ಕೊಡಿ ಸರ್, ಡ್ರೆಸ್ ಕಾಸು ಕೊಡಿ ಸರ್ ಅಂತೆಲ್ಲ ಕೇಳ್ತಾ ಇದ್ದೆ. ಹಾಗಾಗಿ ಶಂಕರೇಗೌಡರು ಅಂದರೆ ನನಗೆ ಪರಮ ಅಭಿಮಾನ. ಅವರ ಪ್ರಶಸ್ತಿಯನ್ನು ನನಗೆ ಕೊಟ್ಟರು, ನಾನು ಸಂತೋಷಪಟ್ಟಿದ್ದೆ. ಅದಾಗಿ ಎಷ್ಟೋ ವರ್ಷಗಳಾದಮೇಲೆ ಶ್ರೀ ಮಾದೇಗೌಡರ ಹೆಸರಲ್ಲಿ ಒಂದು ಪ್ರಶಸ್ತಿ ಮಾಡೋದು, ಅದನ್ನು ಕೂಡ ನನಗೆ ಕೊಟ್ಟರು. ನಾನು ಬೇಡಿ ಸರ್, ಬೇರೆ ಯಾರಿಗಾದ್ರು ಕೊಡಿ ಅಂತ ಜೆ.ಪಿ ಅವರಿಗೆ ತುಂಬ ಹೇಳಿದೆ. ಅವರು ನಿಮ್ಗೆ ಗೊತ್ತಲ್ಲ, ಅವರು ಪಾಳೆಗಾರರು, ನಾವು ಹೇಳಿದ್ಮೇಲೆ ಮುಗೀತು ಅಂತಾರೆ. ಸರಿ, ಅದನ್ನು ಸ್ವೀಕಾರ ಮಾಡಲಿಲ್ಲ. ಆದರೆ ಈ ಬಾರಿ ಈ ನಾಲ್ವಡಿಯವರ ಪ್ರಶಸ್ತಿ ಅವರು ಸ್ಥಾಪಿಸಿ ನೇರವಾಗಿ ಮೊದಲನೇ ಮಾತು ನೀವು ಇಲ್ಲ ಅನ್ಕೊಡೋದು, ನೀವು ಒಪ್ಕೋಬೇಕು ಅಂತ ಶುರು ಮಾಡಿದ್ರು. ನಾನು ತುಂಬಾ ನಿರಾಕರಿಸಿದೆ, ಬೇಡಿ ಸರ್, ತುಂಬ ಜನ ಇದ್ದಾರೆ ಹಿರಿಯರು, ಅವರು ಕೊಡಿ ಅಂತ. ಆದರೂ ಅವರು ನಿಮಗೆ ಇದು ಸಲ್ಲಬೇಕು ಅಂದರು. ಒಪ್ಕೊಂಡು ಇಲ್ಲಿ ಬಂದಿದ್ದೀನಿ. ಇವತ್ತು ಈ ಪ್ರಶಸ್ತಿಯನ್ನು ನಾನು ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೀನಿ. ಯಾಕೆಂದರೆ ನಾನು ಜನಕೇಂದ್ರಿತ ಸಂಗೀತ ನಿರ್ದೇಶಕ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು, ಜನಕೇಂದ್ರಿತ ಸಂಗೀತ ನಿರ್ದೇಶಕ. ನಿಜ, ನನ್ನ ಮನಸ್ಸಲ್ಲಿ ಚಿಕ್ಕ ವಯಸ್ಸಿಂದಲೂ ಬುದ್ಧ, ಬಸವ, ಅಂಬೇಡ್ಕರ್ ಸದಾ ಯಾವಾಗಲೂ ನನ್ನ ಧಮನಿಗಳಲ್ಲಿ ಹರಿತಾ ಇರ್ತಾರೆ. ಆದರೆ ನಾವು ಕೆಲಸ ಮಾಡೋದು ಸಿನಿಮಾ ಪ್ರಪಂಚ, ಅಲ್ಲಿ ತಮಾಷೆ, ಹಾಡು, ಡ್ಯೂಯೆಟ್ ಸಾಂಗು, ಐಟಮ್ ಸಾಂಗು, ಇಂಥ ಪ್ರಪಂಚ, ಅದು ರಂಜನೆ ಪ್ರಪಂಚ. ಅಲ್ಲಿ ನಮ್ಮ ಎಲ್ಲ ವಿಚಾರಗಳನ್ನ ಹೇಳೋಕ್ಕಾಗಲ್ಲ. ಹಾಗಾಗಿ ಅದೊಂದು ತಪಸ್ಸಿನ ಥರ ಮನಸ್ಸೊಳಗೆ ಇಟ್ಕೊಂಡು ಅಲ್ಲಿ ರಂಜನೆ ಒಳಗೆ ಚಿಂತನೆ ಇಟ್ಕೊಂಡು ಬದುಕ್ತಾ ಇದ್ದೆ. ನಾನು ಯೋಚನೆ ಮಾಡಿದ್ದು ಈ ಆಡು ಮಾತಿಗೆ ಒಂದು ಗೌರವ ತಂದು ಕೊಡಬೇಕು. ನನ್ನನ್ನು ಆಡು ಮಾತಿನ ಹಾಡುಗಾರ ಅಂತ ಕರೆದ್ರು. ತಮಾಷೆಗೆ ಆಡು ಮಾತಿನಿಂದ ಆಡಬಾರದ ಮಾತಿನವರೆಗೂ ಬರದ ಅಂತ ಕೂಡ ಬೈದರು. ನಾವೇನು ಬೇಡ ಅಂದ್ಕೊಳ್ಳಿಲ್ಲ. ಯಾಕೆಂದರೆ ಕನ್ನಡ ಚಿತ್ರರಂಗಕ್ಕೆ ಏನೇನೋ ಲೋಪಗಳಿದ್ವು. ಇಲ್ಲಿ ವಾದ್ಯಕಾರ ಇರಲಿಲ್ಲ, ಸ್ಟಂಟ್ ಮಾಸ್ಟರ್ಸ್ ಇರಲಿಲ್ಲ, ನೃತ್ಯ ಸಂಯೋಜಕರಿರಲಿಲ್ಲ, ಕ್ಯಾಮ್ರಾಮನ್ ಯಾರೂ ಇರಲಿಲ್ಲ. ರಾಜ್ಕುಮಾರ್ ಮತ್ತು ಬಳಗ ಎಲ್ಲ ಮೇಕರ್ಸು ಮದ್ರಾಸಲ್ಲಿದ್ದರು. ಇಲ್ಲಿ ಏನೇನೋ ಆಗಬೇಕಾಗಿತ್ತು. ನಾವು ರವಿಚಂದ್ರನ್ನು ಒಬ್ಬ ಧೈರ್ಯಸ್ಥನ ಹಿಡ್ಕೊಂಡು ಇಲ್ಲಿ ಸಿನಿಮಾ ರಂಗವನ್ನು ಗಟ್ಟಿಯಾಗಿಡೋದಕ್ಕೆ ಏನೇನೋ ಮಾಡಿ ಕಡೆಗೆ ಇಲ್ಲಿ ಚಂದನವನ್ನು ಗಟ್ಟಿಗೊಳಿಸಿದ್ವಿ. ಆ ಗಟ್ಟಿಗೊಳಿಸೋ ಗಲಾಟೆಯಲ್ಲಿ ಈ ಆಡು ಮಾತಿನ ಆಡಂಬರಗಳೆಲ್ಲ ಆಗಿದೆ, ಆಗಲಿ ಪರವಾಗಿಲ್ಲ. ಇವರು ಆನಕೃಷ್ಣಾರ್ಯರು ಒಂದು ಮಾತು ಹೇಳಿದ್ದಾರೆ, ಏನಂದರೆ ಡಬ್ಬಿಂಗ್ ಸಿನಿಮಾಗಳು ಆಗಬಾರ್ದು ಯಾಕೆ ಅಂತ ಕೇಳ್ತಾರೆ. ನಿರ್ಮಾಪಕರು ಲಾಸ್ ಆಗಿಬಿಡ್ತಾರೆ, ಪ್ರಾಣ ಕಳ್ಕೊಂಡ್ಬಿಡ್ತಾರೆ. ಅವಾಗ ಅನಕೃಷ್ಣ ಹೇಳ್ತಾರೆ, ಕನ್ನಡ ಉಳಿಯೋಂಗಿದ್ರೆ ಒಂದಿಬ್ಬರು ನಿರ್ಮಾಪಕರು ಸತ್ರು ಪರವಾಗಿಲ್ಲ ಬಿಡಯ ಅಂತ ಹೇಳ್ತಾರೆ. ಹಾಗೆ ನಾವು ಚಂದನವನವನ್ನು ಉಳಿಸಲೇಬೇಕಾಗಿತ್ತು. ಇವತ್ತು ಬೆಂಗಳೂರಿನಲ್ಲಿ 500 ರೆಕಾರ್ಡಿಂಗ್ ಸ್ಟುಡಿಯೋಗಳಿದ್ದಾವೆ, 1,000 ವಾದ್ಯಗಾರರಿದ್ದಾರೆ, ಅರೇಂಜರ್ಸು 25 ಜನ ಅರೇಂಜರ್ಸ್ ಇದ್ದಾರೆ. ಇದೆಲ್ಲ ಯಾಕಾಯಿತು ಅಂದರೆ ನಾವು ಹಠ ಹಿಡಿದು ಬೆಂಗಳೂರಿನಲ್ಲಿ ಚಂದನವನವನ್ನು ಗಟ್ಟಿಗೊಳಿಸುವ ಕೆಲಸಕ್ಕೆ ಇದೆಲ್ಲ ಮಾಡಿದ್ದು. ಇಷ್ಟೆಲ್ಲ ಮಾಡ್ತಾ ಈ ಆಡು ಮಾತಿಗೆ ತಟ್ಟಿದ ಈ ದೋಷವನ್ನು ರಿಪೇರಿ ಮಾಡಬೇಕು ಅಂತ ಈ ಆಡು ಮಾತಿಗೆ ಒಂದು ಗೌರವ ಕೊಡೋದಕ್ಕೆ ಒಂದು ಸಂಗೀತ ಶಾಸ್ತ್ರವನ್ನು ಹುಟ್ಟಿಸೋಣ, ದೇಸಿ ಸಂಗೀತಕ್ಕೆ ಒಂದು ಶಾಸ್ತ್ರವನ್ನು ತರೋಣ, ಆಡು ಮಾತಿನ ಆ ಸಾಹಿತ್ಯಕ್ಕೆ ಗೌರವ ತರೋಣ ಅಂತ ನಾನು 20 ವರ್ಷಗಳ ಹಿಂದೆ ಈ ಸಭೆಯಲ್ಲಿ ಕೂತಿರ್ತಕ್ಕಂಥ ಒಬ್ಬ ಋಷಿಯ ಹತ್ರ ಬಂದೆ. ಇಲ್ಲಿ ರಾಘವ್ ಅವರು ಕೂತಿದ್ದಾರೆ. ಸರ್, ನಿಮಗೆ ನೆನಪಿರ್ಬೇಕಲ್ಲ, ನಾನು ಅಶಿಸ್ತಿನ ವ್ಯಕ್ತಿ. ಆವಾಗ ಅವರನ್ನು ಭೇಟಿ ಮಾಡಿ ನಾನು ಹೀಗೆ ದೇಸಿ ಸಂಗೀತಕ್ಕೆ ಒಂದು ಶಾಸ್ತ್ರ, ಒಂದು ಲಿಪಿ ಇದನ್ನೆಲ್ಲ ಮಾಡಬೇಕು ಅಂತಿದ್ದೀನಿ, ನನಗೆ ಒಂದು PhD ಮಾಡೋದಕ್ಕೆ ನನಗೆ ಗೈಡ್ ಮಾಡಿ ಸರ್ ಅಂತ. ಅವರು ಅದನ್ನು ವಿಸ್ತಾರವಾಗಿ ಎಕ್ಸ್ಪ್ಲೈನ್ ಮಾಡಿ ನನಗೆ ಹೇಗೆ ಮಾಡಬೇಕು ಅಂದರು. ಆದರೆ ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ನಾನು ಅಲ್ಲಿಂದ ದೊಡ್ಡ ದೊಡ್ಡ ತಾಪತ್ರಯಗಳಲ್ಲಿ ಸಿಲುಕಿ ಈ ತಪಸ್ಸನ್ನು ಮಾಡ್ತಾ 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 ಈಗ 18 ವರ್ಷ ಆದಮೇಲೆ ಐದನೇ ಸಂಗೀತ ಶಾಸ್ತ್ರ ಅನ್ನುವ ಒಂದು PhD thesis Gangubai Hangal ಯೂನಿವರ್ಸಿಟಿಯವರು ಅದನ್ನು ಮಾನ್ಯತೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ದೇಸಿ ಸಂಗೀತ ಲಿಪಿ.